ಶೀರ್ಷಿಕೆ ಧನ್ಯವಾದಗಳು. ರಚನೆಕಾರರು ಲಲಿತಾ ಸಿದ್ದಬಸವಯ್ಯ. ದೇವರೇ, ನಾವು ನಿನ್ನನ್ನು ಅನುವಾದಿಸುತ್ತಿದ್ದೇವೆ. ಕ್ಷಣ ಕ್ಷಣವೂ ನೀನು ಅನುವಾದಗೊಳ್ಳುತ್ತೀಯ ಭೂಮಂಡಲದ ಮೇಲಿರುವ ಅಷ್ಟೂ ಭಾಷೆಗಳಲ್ಲಿ ಏಕಕಾಲಕ್ಕೆ ಎಲ್ಲೆಡೆಯಲ್ಲಿ ಎಲ್ಲ ತಾಯಂದಿರ ಅಪ್ರಕಟಿತ ಸಾಹಿತ್ಯದಲ್ಲಿ. ದೇವರೇ, ನಮಗೇ ಗೊತ್ತಿಲ್ಲದ ಇದರ ಲಿಪಿ ನಮ್ಮ ಅಂಗೈಗಳ ನೇವರಿಕೆಯಲ್ಲಿ, ನಮ್ಮ ತೋಳುಗಳ ಬಿಗಿ ಮಡಿಕೆಯಲ್ಲಿ, ನಮ್ಮ ತೊಡೆಗಳು ರಚಿಸುವ ತೊಟ್ಟಿಲ ತಗ್ಗಿನಲ್ಲಿ. ನಮ್ಮ ಹಾಲುದುಂಬಿದ ಮೊಲೆಗಳಲ್ಲಿ, ಅದಕ್ಕೂ ಮೊದಲು ಮಾಂಸಮಜ್ಜೆಯ ಗರ್ಭಚೀಲದಲ್ಲಿ ನಾವು ನಿನ್ನನ್ನು ಅನುವಾದಿಸುತ್ತಿರುತ್ತೇವೆ ಮೂಲಕ್ಕೆ ಸದಾ ಸನಿಹವಾಗಿ, ನಿನ್ನ ಆಶಯಗಳಿಗೆ ಸದಾ ಬದ್ಧರಾಗಿ. ದೇವರೇ, ನಮ್ಮನ್ನು ಆಸೆ ಬುರುಕಗಳಾಗಿಸದಿರು, ಅಕರಕ್ಕೆ ಅಪಚಾರವೆಸಗದಂತೆ ಎಚ್ಚರಿಸುತ್ತಿರು. ಈ ಅನುವಾದಕ್ಕೆ ನಾವು ರುಸುಮು ಬೇಡದಂತಿರಲಿ, ಎಲ್ಲ ಹಕ್ಕುಗಳು ನಿನ್ನ ಸೌಜನ್ಯದಲ್ಲೇ ಇರಲಿ. ದೇವರೇ, ಧನ್ಯವಾದಗಳು ನಮ್ಮನ್ನು ಮಾತ್ರ ನಿನ್ನ ಅನುವಾದಕರಾಗಿ ಆಯ್ದುಕೊಂಡದ್ದಕ್ಕೆ. ಧನ್ಯವಾದಗಳು.